ನಮ್ಮ kantara chapter 1 ಮೂವಿದ ಕಲೆಕ್ಷನ್ ಡೀಟೇಲ್ಸ್ ಅನ್ನ ತಿಳ್ಕೊಳ್ಳೋದಾದ್ರ ಒಂದ ದಿನಕ್ಕ ಅರವತ್ತೈದು ಕೋಟಿಯನ್ನ ಕ್ರಾಸ್ ಮಾಡೈತಿ ನಮ್ಮ kantara chapter 1 movie. ಆನಂತರ ಈ ಇಯರ್ ಹೈ ಒಂದು ಪ್ರೊಫೈಲ್ ಅನ್ನು ಹೊಂದಿರುವಂತಹ ಮೂವಿಗಳಾಗಿದ್ದು ಸಯ್ಯಾರ, ಆನಂತರ ಸಿಕಂದರ, ಚಾವಾ ಮೂವಿಗಳ. ಸಯ್ಯಾರದ ಒನ್ ಡೇ ಕಲೆಕ್ಷನ್ ನೋಡಿದ್ರೆ ಇಪ್ಪತ್ತೆರಡು ಕೋಟಿ ಇತ್ತು. ಆನಂತರ ಸಿಕಂದರದ ಇಪ್ಪತ್ತಾರು ಕೋಟಿ, ಆನಂತರ ಚಾವಾದ ಮೂವತ್ತೊಂದು ಕೋಟಿ ಇತ್ತು. ಬಟ್ ಅವನ್ನೆಲ್ಲ ಕ್ರಾಸ್ ಮಾಡಿ ಅರವತ್ತೈದು ಕೋಟಿ, ಅವಕ್ಕಿಂತ ಡಬಲ್ ಕಲೆಕ್ಷನ್ ಅನ್ನ ಹೊಂದೈತಿ. ಈ ರೀತಿಯಾಗಿ ನಮ್ಮ ಕನ್ನಡ ಇಂಡಸ್ಟ್ರಿದ ಒಂದು ಮೂವಿ ಅರವತ್ತೈದು ಕೋಟಿಯನ್ನು ಕ್ರಾಸ್ ಮಾಡಿದ್ದ ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅದರೊಳಗೂ ಇದರ ಬಜೆಟ್ ಏನೈತಲ್ಲ ನೂರ ಇಪ್ಪತ್ತೈದು ಕೋಟಿ, ಅದನ್ನ ಆಗ ಇದು ರಿಕವರಿ ಮಾಡಿದಂಥ ಮೊದಲನೇ ಮೂವಿ ಇದಾಗೈತಿ. ಯಾವ ಕಾರಣಕ್ಕಂದ್ರ ಅಮೆಝಾನ್ ಪ್ರೈಮ್ ವಿಡಿಯೋಸ್ದವರ ಓ ಟಿ ಟಿಗೆ ರಿಲೀಸ್ ಮಾಡೋ ಸಂಬಂಧ ನೂರ ಇಪ್ಪತ್ತೈದು ಕೋಟಿಯನ್ನ ಕೊಟ್ಟ ಆಗ ಖರೀದಿ ಮಾಡಿರು ಈ ಮೂವಿಯನ್ನ. ಅವಾಗನೇ ಇದ್ರ ಬಜೆಟ್ ರಿಕವರಿ ಆಗಿಬಿಟ್ಟೈತಿ. ಅಂದ್ರ ಇಲ್ಲಿ ಏನು ಕಲೆಕ್ಷನ್ ಆಕೈತಲ್ಲ ಅದೆಲ್ಲ ಇದಕ್ಕೆ ಪ್ರಾಫಿಟ್ ಹೋಗೋ ಜಮಾ ಆಕೈತಿ. ಅಂದ್ರ ಎಷ್ಟು ಒಂದು ನೂರು ಕೋಟಿ ಆಗಲಿ, ಒಂದು ಸಾವಿರ ಕೋಟಿ ಆಗಲಿ, ಎಷ್ಟಾದ್ರೂ ಕಾಂತಾರದ ಕಲೆಕ್ಷನ್ ಒಳಗೆ ಹೋಗ್ತೈತಿ. ಅಂದ್ರೆ ಬಜೆಟ್ ಆಗ ಬಂದೈತಿ ತರದ ಮೂವಿದ. ಆನಂತರ ಇದ್ರದ್ದು ಒಂದು ಕಲೆಕ್ಷನ್ ಒಳಗ ಒಂದು ಇಂಪ್ರೆಸಿಂಗ್ ಫ್ಯಾಕ್ಟ್ ಏನಂದ್ರ ಅಂದ್ರ ನಾಲ್ಕು ಗಂಟೆ ಮಟ್ಟ ಮೂವತ್ತ್ ಮೂರು ಕೋಟಿಯನ್ನ ಕ್ರಾಸ್ ಮಾಡಿತ್ತು. ಆನಂತರ ಎಂಡ್ ಆಫ್ the day ನೋಡೋದಾದ್ರ ನಾವು ಅರವತ್ತೈದು ಕೋಟಿಯನ್ನ ಒಂದು ಮೂವಿ ಕಲೆಕ್ಟ್ ಮಾಡೈತಿ. ಅಂದ್ರ ಡೇ ಒನ್ ಕಲೆಕ್ಷನ್ ಆಗೈತಿ. ಆನಂತರ ಡೇ ಟೂ ಒಳಗ ಇದಕ್ಕಿ ಹೆಚ್ಚು ಹೋಗೋ ಚಾನ್ಸ್ ಐತಿ. ಯಾವ ಕಾರಣಕ್ಕಂದ್ರ ನಾವ ಟಿಕೆಟ್ ಬುಕ್ ಅನ್ನ ಮಾಡಕ್ ಹೋದ್ರ ನಮ್ಗ ಟಿಕೆಟ್ ಬುಕ್ ಸಿಗತ್ತಿರ್ಕಿಲ್ಲ. ಒಳ್ಳೆ ರಿಪೀಟ್ ನೋಡುವ ಉದ್ದೇಶದಿಂದ ಒಂದು ಆಡಿಯನ್ಸ್ ಹೋಗಿ ಕುಂತ ಕಾಸ ಅವಾಗ ನಾವ ಗುದ್ದಾಡಿ ಕಾಸ ನೈಟ್ ಶೋ ಅನ್ನ ಬುಕ್ ಮಾಡಿದ್ವು. ಅಂದ್ರ ಒಂಥರ ಹೇಳ್ಬೇಕಂದ್ರ ಟಿಕೆಟ್ ಎರಡನೇ ದಿನ ಕೂಡ ಸಿಗ್ತಾ ಇಲ್ಲ. ಅಂದ್ರೆ ಯಾವ ಮಟ್ಟಿಗೆ ಹೈಪ್ ಐತಿ ಅಂತೇಳಿ ನೀವು ಯೋಚನೆ ಮಾಡ್ರಿ. ನೋಡೋಣ ಎರಡನೇ ದಿನ ಎಷ್ಟು ಅಮೌಂಟ್ ಕಲೆಕ್ಟ್ ಆಕೈತೆ ಅಂತೇಳಿ. ಬಟ್ ಈಗ ಅರವತ್ತೈದು ಕೋಟಿಯನ್ನ ಕ್ರಾಸ್ ಮಾಡಿ ನಮ್ಮ kantara movie ಹೋಗೈತಿ. ಇಷ್ಟು ಮೂವಿ ಕಲೆಕ್ಟ್ ಮಾಡಕ್ ಕಾರಣ ಏನಂದ್ರ ಅದು ಕಾಂತಾರ ಅನ್ನೋ ಒಂದು ವರ್ಲ್ಡ್. ಅಂದ್ರ ಕಾಂತಾರ ಅನ್ನೋದು ಯಾವ ರೀತಿಯಾಗಿ ಒಂದು ಇದೈತೆ ಅಂದ್ರ ಮೂವಿ ಒಂದು ಹಿಸ್ಟಾರಿಕಲ್ ಟೈಪ ಮತ್ತು ಎಲ್ಲರಿಗೂ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದಂತ ಮೂವಿ ಅದು ಕಾಂತಾರ. ಅದರ ಚಾಪ್ಟರ್ ಒನ್ ಅಂತ ರಿಲೀಸ್ ಮಾಡಿದ್ದಕ್ಕ rishabh shetty ಅವರನ್ನ ನೋಡೋ ಉದ್ದೇಶಕ್ಕಾದ್ರೂ ಈ ಮೂವಿಯನ್ನ ನೋಡಕ್ ಹೊಂಟಾರು. ಯಾವ ಕಾರಣಕ್ಕಂದ್ರ ಕ್ಲೈಮ್ಯಾಕ್ಸ್ ಆ ರೀತಿ ಐತಿ. ಅಂದ್ರ ಪ್ರತಿಯೊಬ್ರು ಮೂವಿ ನೋಡ್ಕಸ ಥಿಯೇಟರ್ ಅಂದ್ರೆ ಹೊರಗ್ ಬಂದ ಬಳಕ ಪ್ರತಿಯೊಬ್ರು ಹೇಳೋದು ಒಂದ ವಿಷಯ, ಅಲ್ಟಿಮೇಟ್ ಮೂವಿ ಇತ್ತು, ಮೈ ರೋಮಾಂಚನ ಆತು. ಅಂದ್ರ ನೀವ ಯೋಚನೆ ಮಾಡ್ರಿ ಯಾವ ತರ ಮೂವಿ ಇರ್ತೈತೆ ಅಂತೇಳಿ. ಆನಂತರ ಇತರ ಕ್ಲೈಮ್ಯಾಕ್ಸ್ ಬಗ್ಗೆ ಅಂದ್ರಿ ಪ್ರತಿಯೊಬ್ಬರು ಬಾಯೊಳಗ ಮಾತು ಕೇಳೇ ಬಿಟ್ಟನ. ಕಾರಣ ಆ ರೀತಿ ಒಳಗ ಕ್ಲೈಮ್ಯಾಕ್ಸ್ ನಾವು ಕಾಂತಾರ ಒನ್ ಕ್ಲೈಮ್ಯಾಕ್ಸ್ ಅನ್ನ ಹೋಲಿಸಿರ ಅದಕ್ಕಿಂತ ಹತ್ತು ಪಟ್ಟ ಇದೈತಿ ಇದ್ರ ಕ್ಲೈಮ್ಯಾಕ್ಸ್. ಅಂದ್ರ ಕಾಂತಾರ ಒನ್ನದನ ಟಾಪ್ ಕ್ಲೈಮ್ಯಾಕ್ಸ್ ಇತ್ತು, ಅದಕ್ಕಿಂತ ಹತ್ತು ಪಸ್ಟ್ ಅಂದ್ರ ಯಾವ ರೀತಿ ಕ್ಲೈಮ್ಯಾಕ್ಸ್ ಇರ್ತದೆ ನೀವ ಯೋಚನೆ ಮಾಡ್ರಿ. ಆ ತರ ಕ್ಲೈಮ್ಯಾಕ್ಸ್ ನಾ ಇದುವರೆಗೂ ನೋಡಿಲ್ಲ ಯಾವ ಮೂವಿ ಒಳಗೂ, ಆಬ್ವಿಯಸ್ಲಿ ಹೇಳ್ತಾನು. ಆ ರೀತಿಯಾದ ಒಂದು ಕ್ಲೈಮ್ಯಾಕ್ಸ್ ಅನ್ನ ಈ ಒಂದು ಮೂವಿ ಹೊಂದೈತಿ. ಆ ಕಾರಣಕ್ಕೆ ಅರವತ್ತೈದು ಕೋಟಿಯನ್ನ ಕ್ರಾಸ್ ಮಾಡೈತಿ. ಇದೇನ ಅರವತ್ತೈದು ಕೋಟಿ ಒಂದು ಇದಲ್ಲ, ಇನ್ನು ಮುಂದೆ ಡೇ ಒನ್ನದ ಮುಂದಂತ್ರಿ ಇದಕ್ಕಿಂತ ಹೆಚ್ಚು ಕಲೆಕ್ಟ್ ಮಾಡತೈತೆ. ಯಾಕಂದ್ರ ನನ್ನ ಅಂದಾಜಿನ ಪ್ರಕಾರ ಅದ್ಮಾಸಾಗಿ ಒಂದು ಟೆನ್ ಡೇಸ್ ಒಳಗೆ ಐದುನೂರು ಕೋಟಿಯನ್ನು ಕ್ರಾಸ್ ಮಾಡುವಂಥ movie Kantara chapter one movie ಆಗೈತಿ. ಯಾವ ಕಾರಣಕ್ಕಂದ್ರೆ ಡೇ ಒನ್ ಒಳಗೆ ನಾವು ಒಂದಷ್ಟು ಜನಕ್ಕೆ ಇರ್ತೈತಿ, ಇದೇನು ಚಲೋ ಇರ್ತೈತು, ಆ ಕಾರಣಕ್ಕೆ ನೋಡಕ್ಕೆ ಹೋಗೋದು ಬೇಡ ಅಂತೇಳಿ. ಬಟ್ ನೋಡಿ ಬಂದವ್ರು ಹೇಳಿದ ಒಪಿನಿಯನ್ ಇಂದ್ರ ಆದರೂ day two, day three, day four ಒಳಗೆ ನೋಡಕ್ಕೆ ಹೋಗೋದಂಥ ಚಾನ್ಸ್ ಬಹಳಷ್ಟು ಇರ್ತೈತಿ. ಆ ಕಾರಣಕ್ಕೆ ಒಂದು ಇದು ಆಲ್ಮೋಸ್ಟ್ ಆಲ್ ರೀಚನ್ನು ಹೊಂದುವಂಥ ಚಾನ್ಸ್ ಭಾಳ ಐತಿ. ಇದಾಗಿತ್ತ ಕಾಂತಾರ ಮೂವಿದ ಡೇ ಒನ್ ಕಲೆಕ್ಷನ್ ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.